Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕಳೆದ 5 ತಿಂಗಳ ಹಿಂದೆ ನ್ಯಾಮತಿ ಎಸ್ಬಿಐ ಬ್ಯಾಂಕ್ನಲ್ಲಿ 13 ಕೋಟಿ ರು ಮೌಲ್ಯದ 17.1 ಕೆಜಿ ಚಿನ್ನಾಭರಣವನ್ನು ಕದ್ದು ಬ್ಯಾಂಕ್ ಪಕ್ಕದಲ್ಲಿ ಏನು ತಿಳಿಯದಂತೆ ಇದ್ದ ಆರು ಜನರನ್ನು, ಆರೋಪಿಗಳನ್ನು ಜಿಲ್ಲಾ ಪೊಲೀಸರು ಬಂಧಿಸಿದ್ದು, ಅಲ್ಲದೆ ತಮಿಳುನಾಡಿನ ಮಧುರೈ ಸಮೀಪದ ತೋಟದ ಬಾವಿಯಲ್ಲಿ ಬಂಗಾರದ ಮಾಲನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿರಂತರ 3 ದಿನಗಳ ರಜಾ ಸಮಯ ನೋಡಿ 2024ರ ಅಕ್ಟೋಬರ್ 24ರಂದು ನ್ಯಾಮತಿಯ ಎಸ್ಬಿಐ ಶಾಖೆಯಲ್ಲಿ ಗ್ರಾಹಕರು ಅಡವಿಟ್ಟ ಚಿನ್ನವನ್ನು ಕಳವು ಮಾಡಿದ್ದ ಸುದ್ದಿ ಸಂಚಲನ ಮೂಡಿಸಿತ್ತು. ಬಹುತೇಕ ಕೃಷಿಕರೇ ಇರುವಂತಹ ಈ ಪ್ರದೇಶದಲ್ಲಿ ಠೇವಣಿದಾರರು ಬೃಹತ್ ಪ್ರತಿಭಟನೆಯನ್ನು ಸಹ ನಡೆಸಿದ್ದು, ರಾಜ್ಯ ಮಟ್ಟದಲ್ಲೂ ಸಹ ಸಂಚಲನ ಮೂಡಿಸಿ ಪೊಲೀಸ್ ಇಲಾಖೆಗೆ ಒಂದು ಚಾಲೆಂಜ್ ಆಗಿತ್ತು. ಬಂಧಿತ ಆರು ಜನರಲ್ಲಿ ಮುಖ್ಯ ಆರೋಪಿ ವಿಜಯ್ ಕುಮಾರ್ ಎಂಬಾತ ತಮಿಳುನಾಡಿನ ಮೂಲದವನಾಗಿದ್ದು, ನ್ಯಾಮತಿ ಪಕ್ಕದ ಸುರಹೊನ್ನೆಯ ವಿಐಪಿ ಸ್ನ್ಯಾಕ್ಸ್ ಹೆಸರಿನಲ್ಲಿ ಬೇಕರಿ ನಡೆಸುತ್ತಿದ್ದು, ಬೇಕರಿಯ ಉದ್ಯಮ ವಿಸ್ತರಣೆಗೆ 15 ಲಕ್ಷ ರು ಸಾಲ ಕೋರಿ ಇದೇ ಬ್ಯಾಂಕಿಗೆ ಮನವಿಯನ್ನು ಮಾಡಿದ್ದನು. ಸಿಬಿಲ್ ಸ್ಕೋರ್ ಇಲ್ಲದ ಕಾರಣ ಈತನಿಗೆ ಸಾಲ ನಿರಾಕರಣೆಯನ್ನು ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಬ್ಯಾಂಕ್ ವಿರುದ್ಧ ದ್ವೇಷವನ್ನು ಬೆಳೆಸಿಕೊಂಡ ಆರೋಪಿ ತನ್ನ ಕುಟುಂಬದ ಇನ್ನಿಬ್ಬರ ಹಾಗೂ ಸ್ಥಳೀಯ ಮೂವರನ್ನು ಸೇರಿಸಿಕೊಂಡು ಬ್ಯಾಂಕ್ನ ಕಿಟಕಿಯನ್ನು ಮುರಿದು ಕಳವನ್ನು ಮಾಡಿದ್ದಾನೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸರ್, ಆಯ್ತು, ಆಯ್ತು, ಆಯ್ತು.
ಅಡಗಿಸಿಟ್ಟಿದ್ದ ಬಾವಿಯಿಂದ ಬಂಗಾರವನ್ನು ತೆಗೆಯುತ್ತಿರುವ ಪೊಲೀಸರು.
ಕೈ ಹಾಕ್ರಿ, ಕೈ ಹಾಕ್ರಿ ಎಲ್ಲ.
ಅವರು ಕೆಳಗಿರೋದು ಬೇಡಪ್ಪ, ಮತ್ತೆ ಕಿತ್ಕೊಂಡ್ರೆ ಕೆಳಗೆ ಅವ್ರ ಮೇಲೆ ಬಿದ್ದಿತ್ತು. ಅವ್ರಿಗೆ ಹೇಳು.
ರಿವರ್ಸ್ ಮಾಡ್ಕೊಂತೀನಿ, ಯಾಕಂದ್ರೆ ಕೆಳಗೆ ಇದೈತಿ. ನಾ ಹಿಂಗ್ ಮಾಡ್ಕೊಂತೀನಿ. ತಡಿ. ಹಾ, ಹೀಗೆ ಎತ್ತಿ. ಬಿಡ್ಬಾರ್ದು.
ಬಿಡಲ್ಲ.
ಹ್ಞೂ, ಎತ್ತಿ. ಹೇಳಿರಿ.
ಮೂರ್ ಮತ್ತೆ.
ಸರಿ, ಸರಿ.
ಏನಕ್ಕೆ ಅಟ್ಕೊಂಡ್
ರೆಡಿ, ಒನ್.
ಎಸ್, ಎಸ್.
ಮೇಲೆ.
ಒಂದು ನಿಮಿಷ ಹಂಗೆ.